ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವಾರಸ್ಯಕರವಾದ ವಿಚಾರ. ಡಾಕ್ಟರ್ ರಾಜ್ಕುಮಾರ್ ಜೊತೆ ನಟಿಸೋದಕ್ಕೆ ರಜನಿಕಾಂತ್ ಒಲ್ಲೆ ಅಂದಿದ್ಯಾಕೆ, ಆ ಸಿನಿಮಾ ಯಾವುದು, ಎಲ್ಲ ಮಾಹಿತಿಯನ್ನು ನೋಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಚಿತ್ರರಂಗದ ಅನಭಿಷಿಕ್ತ ದೊರೆ. ಇವತ್ತಿಗೂ ತಮ್ಮ ಸಿನಿಮಾಗಳು ಹಾಗೂ ಆದರ್ಶ ವ್ಯಕ್ತಿತ್ವದಿಂದ ಅಣ್ಣವರು ಅಭಿಮಾನಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಮೆರೆಯುತ್ತಿದ್ದಾರೆ. ಕನ್ನಡಿಗರು ಎಂದೂ ಮುತ್ತುರಾಜ್ರನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. 206 ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟಿಸಿದ್ರು. ನೂರಾರು ಸಿನಿಮಾಗಳಲ್ಲಿ ನೂರಾರು ಪಾತ್ರಗಳಲ್ಲಿ ಅಣ್ಣವರು ಬಣ್ಣ ಹಚ್ಚಿ ನಟಿಸಿದ್ರು. ಆಡು ಮುಟ್ಟದ ಸೊಪ್ಪಿಲ್ಲ, ಮುತ್ತುರಾಜ್ ಮಾಡದ ಪಾತ್ರಗಳಿಲ್ಲ. ಕೂಲಿ, ಶ್ರೀಮಂತ, ರೈತ, ಕಾರ್ಮಿಕ, ರಾಮ, ರಾವಣ, ಕನಕದಾಸ, ಭಕ್ತ ಕುಂಬಾರ, ಮಯೂರ, CID ಹೀಗೆ ಹತ್ತು ಹಲವು ಪಾತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟಿಸಿದ್ರು. ರಜನಿಕಾಂತ್ ಇವತ್ತು ದೊಡ್ಡ ಸೂಪರ್ ಸ್ಟಾರ್. ಆದರೆ ಚಿತ್ರರಂಗಕ್ಕೆ ಬಂದ ಆರಂಭದ ದಿನಗಳಲ್ಲಿ ಸಾಕಷ್ಟು ಅವಮಾನ ಅಪಮಾನ ಎದುರಿಸಿದ್ರು. ಅವಕಾಶಗಳಿಗಾಗಿ ಅಲೆದಾಡಿದ್ರು. ಗಿರಿಕನ್ಯೆ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಎದುರು ನಟಿಸೋ ಅವಕಾಶ ಸಿಕ್ಕಿತ್ತು. ಆದರೆ ಕಾರಣಾಂತರಗಳಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿತ್ತು. ಶಿವಾಜಿರಾವ್ ಕನ್ನಡದಲ್ಲಿ ಬೆರಳೆಣಿಕೆಯಷ್ಟು ಸಿನಿಮಾಗಳಲ್ಲಿ ಮಾತ್ರ ನಟಿಸಿದ್ರು. ತಮಿಳಿನಲ್ಲಿ ಯಶಸ್ಸು ಸಿಕ್ಕ ಮೇಲೆ ಮತ್ತೆ ಸ್ಯಾಂಡಲ್ವುಡ್ ಕಡೆ ಮುಖ ಮಾಡಲೇ ಇಲ್ಲ. ಆದರೆ ಕನ್ನಡ ಚಿತ್ರದಲ್ಲಿ ನಟಿಸೋ ಆಸೆ ಇವತ್ತಿಗೂ ಇದೆ. ಅಣ್ಣವರ ದೊಡ್ಡ ಅಭಿಮಾನಿ ರಜನಿಕಾಂತ್. ಬೆಂಗಳೂರಿನಲ್ಲಿದ್ದಾಗ ಡಾಕ್ಟರ್ ರಾಜ್ ಸಿನಿಮಾಗಳನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ರು. ಎಲ್ಲ ಅಭಿಮಾನಿಗಳ ರೀತಿ ನಟ ಸಾರ್ವಭೌಮರನ್ನು ನೋಡಬೇಕು, ಮಾತನಾಡಿಸ್ಬೇಕು ಅಂತ ಆಸೆ ಪಡ್ತಾ ಇದ್ರು. ನಿಮಗೆ ಗೊತ್ತಾ, ಸ್ವತಃ ಡಾಕ್ಟರ್ ರಾಜ್ಕುಮಾರ್ ತನ್ನೊಟ್ಟಿಗೆ ಸಿನಿಮಾದಲ್ಲಿ ನಟಿಸುವಂತೆ ತಲೈವಾಗೆ ಆಹ್ವಾನ ನೀಡಿದ್ರು. ಬಹಳ ಅದ್ಭುತವಾಗಿರುವ ತನ್ನ ಸಹೋದರನ ಪಾತ್ರದಲ್ಲಿ ನಟಿಸುವಂತೆ ಕೇಳಿದ್ರು. ಆದರೆ ರಜನಿಕಾಂತ್ ಅದನ್ನು ನಿರಾಕರಿಸಿದ್ರು. ಬೇಕಿದ್ರೆ ನೀವು ಕನ್ನಡದಲ್ಲಿ ಸಿನಿಮಾ ಮಾಡಿ, ಬಳಿಕ ನಾನು ತಮಿಳಿಗೆ ರೀಮೇಕ್ ಮಾಡ್ತೀನಿ ಎಂದಿದ್ರಂತೆ. ಆ ಸಿನಿಮಾ ತೆರೆಗೆ ಬರಲೇ ಇಲ್ಲ.
ದೊಡ್ಡಮನೆ ಜೊತೆ ರಜನಿಕಾಂತ್ ಅವರಿಗೆ ಆತ್ಮೀಯ ಒಡನಾಟ ಇತ್ತು. ಇವತ್ತಿಗೂ ಅದು ಮುಂದುವರೆದಿದೆ. ಅಣ್ಣವರ ಜೊತೆ ತಲೈವ ನಟಿಸಲೇ ಇಲ್ಲ. ಆದರೆ ಜೈಲರ್ ಚಿತ್ರದ ಒಂದೇ ಒಂದು ಸನ್ನಿವೇಶದಲ್ಲಿ ಸೂಪರ್ ಸ್ಟಾರ್ ಜೊತೆ ಅಣ್ಣವರ ಮಗ ಶಿವಣ್ಣ ತೆರೆ ಹಂಚಿಕೊಂಡಿದ್ರು. ಅಂದ ಹಾಗೆ ಅಣ್ಣವರು ತನ್ನೊಟ್ಟಿಗೆ ರಜನಿಕಾಂತ್ ಅವರನ್ನು ನಟಿಸೋಕೆ ಕೇಳಿದ ಸಿನಿಮಾ ಭಕ್ತ ಅಂಬರೀಷ. ಅದು ಡಾಕ್ಟರ್ ರಾಜ್ಕುಮಾರ್ ಬಹಳ ಇಷ್ಟಪಟ್ಟು ನಟಿಸೋಕೆ ಒಪ್ಪಿದ ಸಿನಿಮಾ. ಆದರೆ ಅದು ಕೈಗೂಡಲಿಲ್ಲ. ಭಕ್ತ ಅಂಬರೀಷ ಚಿತ್ರ ನಿರ್ಮಾಣಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿತ್ತು. ಸಾಂಗ್ ರೆಕಾರ್ಡಿಂಗ್ ಕೂಡ ಮುಗದೇ ಹೋಗಿತ್ತು. ವಿಜಯ್ ರೆಡ್ಡಿ ನಿರ್ದೇಶನದಲ್ಲಿ ಸಿನಿಮಾ ಮೂಡಿ ಬರಬೇಕಾಗಿತ್ತು. ಹಂಸಲೇಖ ಸಂಗೀತ ನಿರ್ದೇಶಕರಾಗಿ ಆಯ್ಕೆ ಆಗಿದ್ರು. ಅಷ್ಟರಲ್ಲಿ ಅಣ್ಣವರ ಅಪಹರಣ ಆಗಿ ಸಿನಿಮಾ ಅಲ್ಲಿಗೆ ನಿಂತೇ ಹೋಯಿತು. ಚಿತ್ರದಲ್ಲಿ ಅಂಬರೀಷ ಹಾಗೂ ಅವರ ಸಹೋದರ ರಮಾಕಾಂತ್ ಆಗಿ ದ್ವಿಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟಿಸಬೇಕಿತ್ತು. ಮುತ್ತುರಾಜ್ ಚಿತ್ರರಂಗಕ್ಕೆ ಬರುವ ಮುನ್ನ ರಂಗಭೂಮಿಯಲ್ಲಿ ಗುರುತಿಸಿಕೊಂಡಿದ್ರು. ಆ ಸಮಯದಲ್ಲಿ ಭಕ್ತ ಅಂಬರೀಷ ನಾಟಕದಲ್ಲಿ ನಟಿಸ್ತಾ ಇದ್ರು. ಆಗ ಅಂಬರೀಷ ಪಾತ್ರವನ್ನು ಸುಬ್ಬಯ್ಯ ನಾಯ್ಡು ಮಾಡ್ತಾ ಇದ್ರು. ಆತನ ಸಹೋದರ ರಮಾಕಾಂತ್ ಪಾತ್ರವನ್ನು ಮುತ್ತುರಾಜ್ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ನಿಭಾಯಿಸ್ತಾ ಇದ್ರಂತೆ. ಭಕ್ತ ಅಂಬರೀಷ ಸಿನಿಮಾ ಮಾತುಕತೆ ನಡೀತಿದ್ದಾಗ ರಜನಿಕಾಂತ್ ಒಮ್ಮೆ ಬೆಂಗಳೂರಿಗೆ ಬಂದಿದ್ರಂತೆ. ಆಗ ಅಣ್ಣವ್ರ ಮನೆಗೆ ಭೇಟಿ ನೀಡಿ ಮಾತನಾಡ್ತಾ ಇದ್ರು. ಅದೇ ಸಮಯದಲ್ಲಿ ಚಿತ್ರದ ಕತೆ ಬಗ್ಗೆ ಚರ್ಚೆ ನಡೀತಾ ಇತ್ತು. ಕತೆ ಕೇಳಿ ಖುಷಿಪಟ್ಟಿದ್ದ ತಲೈವ ಮರುದಿನ ಹೋಗಿ ತಮ್ಮದೇ ಶೈಲಿಯಲ್ಲಿ ಹೊಸ ರೂಪ ಕೊಟ್ಟು ಹೊಸ ಸ್ಕ್ರೀನ್ ಪ್ಲೇ ಹೇಳಿದ್ರಂತೆ. ಅದರಲ್ಲೂ ನೆಗೆಟಿವ್ ಶೇಡ್ ಇರುವ ರಮಾಕಾಂತ್ ಪಾತ್ರವನ್ನು ತಾವೇ ಜೀವಿಸುವಂತೆ ರಜನಿಕಾಂತ್ ಕತೆ ಹೇಳಿದ್ರಂತೆ. ಕತೆ ಕೇಳಿ ಖುಷಿಯಾಗಿದ್ದ ಡಾಕ್ಟರ್ ರಾಜ್ಕುಮಾರ್, ನೀವೇ ರಮಾಕಾಂತ್ ಪಾತ್ರ ಮಾಡಿ, ನಾನು ಅಂಬರೀಷ ಪಾತ್ರ ಮಾಡ್ತೀನಿ ಎಂದ್ಬಿಟ್ರಂತೆ. ಆದರೆ ಅದಕ್ಕೆ ರಜನಿಕಾಂತ್ ಒಪ್ಕೊಳ್ಳಿಲ್ವಂತೆ. ಅಣ್ಣ, ನಿಮ್ಮನ್ನು ಮನಸ್ಸಿನಲ್ಲಿಟ್ಕೊಂಡು ನಾನು ಕಥೆಯನ್ನು ಈ ರೀತಿ ಹೇಳಿದೆ, ನಾನು ಮಾಡೋದಿಲ್ಲ, ದ್ವಿಪಾತ್ರದಲ್ಲಿ ಎರಡೂ ಪಾತ್ರ ನೀವೇ ಮಾಡಿ ಎಂದರು. ಕೊನೆಗೆ ತಮಿಳಿನಲ್ಲಿ ನೀವು ಮಾಡಿ ಎಂದಾಗ ಅದಕ್ಕೆ ರಜನಿಕಾಂತ್ ಒಪ್ಪಿದ್ರಂತೆ. ಸರಿ, ನೀವು ಕನ್ನಡದಲ್ಲಿ ಮೊದಲು ಮಾಡಿ ಎಂದು ಹೇಳಿದ್ರಂತೆ. ಹೀಗೆ 3-4 ದಿನ ಭಕ್ತ ಅಂಬರೀಷ ಸಿನಿಮಾ ಕತೆ ಚರ್ಚೆಯಲ್ಲಿ ರಜನಿಕಾಂತ್ ಇದ್ರು. ಈ ಚಿತ್ರಕ್ಕೆ ಸಹಾಯಕ ನಿರ್ದೇಶಕರಾಗಿ ಪ್ರಕಾಶ್ ರಾಜ್ ಮೇಹು ಕೆಲಸ ಮಾಡಬೇಕಾಗಿತ್ತು. ಅಂದು ಡಾಕ್ಟರ್ ರಾಜ್ ಮತ್ತು ರಜನಿ ಮಾತುಕತೆಗೆ ಸಾಕ್ಷಿಯಾಗಿದ್ದ ಪ್ರಕಾಶ್ ರಾಜ್ ಮೇಹು ತಮ್ಮ ಅಂತರಂಗದ ಅಣ್ಣ ಪುಸ್ತಕದಲ್ಲಿ ಈ ಸ್ವಾರಸ್ಯಕರ ಸಂಗತಿಯನ್ನು ದಾಖಲಿಸಿದ್ದಾರೆ. ಆತ್ಮೀಯರೇ, ಮುಂದಿನ ಸಂಚಿಕೆಯಲ್ಲಿ ಭಕ್ತ ಅಂಬರೀಷನ ಕಥೆ ಏನು, ಯಾರು ಆ ಭಕ್ತ ಅಂಬರೀಷ, ಆ ಎಲ್ಲ ವಿಚಾರಗಳನ್ನ ತಿಳಿಯೋ ಪ್ರಯತ್ನ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.